ವೀಣಾ ಮಾಮಿ ಮನೆ ಶಾಂತಿ ಚಂದ ಆಯ್ತಲ್ರಿ ಮಾಮಿ ನಿನ್ನ? ಹೂವ ಬೆಸ್ಟ್ ಆಯ್ತು ನೋಡು. ಮೀನಾಕ್ಷಿಗೆ ಕರೆದಿಲ್ಲ, ಅದೇ ಒಂದು ಬೇಜಾರಾಯ್ತು ನನಗೆ. ಹೋಗ್ಲಿ ಬಿಡ್ರಿ ಮಾಮಿ, ನೀವ್ಯಾಕಂತ ಪರಿ ಟೆನ್ಷನ್ ತಗೊಳಕತ್ತೀರಿ? ಅವ್ರವ್ರು ಬಿಟ್ಟಾರ್ರಿ. ಹಂಗಲ್ಲ ಕೊಡಿ, ಪಾಪ ವೀಣಾ ಮಾರಿ ಸಣ್ಣ ಮಾಡ್ಯಾಳ ನಿನ್ನ ಓಣ್ಯಾಗ ಬರ ಮುಂದೆ ನೋಡಿ ಒಂದು ನಮನಿ ಆಯ್ತವ ನನಗೆ. ಅಯ್ಯ ಇರ್ಲಿ ಬಿಡ್ರಿ ಮಾಮಿ, ನೀವೆಲ್ಲರೂ ಸುಮ್ಮ ತಲೆಗೆ ಹಚ್ಕೋಬೇಡ್ರಿ. ಅವ್ರವ್ರು ಜಗಳ ಆಡ್ಕೊಂಡಾರ ಏನ್ಯಾಕೆ ಮಾಡ್ಕೊಳಲಕ್ ಬಿಡ್ರಿ. ಇಲ್ಲೇ ಕೂತೀರಾ ಎಲ್ಲರೂ? ಬಾ ಮೀನಾಕ್ಷಿ, ನಿಂದೇ ಮಾತಾಡ್ಲಿಕತ್ತಿದ್ದೆವು, ಬಾ ಕೂಡ್ ಬಾ. ಯಾಕ್ರಿ ಮಾಮಿ ನಂದೇನು ಮಾತಾಡ್ಲಿಕತ್ತಿದ್ರಿ? ಏನಿಲ್ಲವಾ ತಾಯಿ, ಅದೇ ಇವತ್ತು ಮನೆ ಶಾಂತಿ ಕರ್ದಿಲ್ಲಲ್ಲ, ಸ್ವಲ್ಪ ಬೇಜಾರಾಯ್ತು, ಅದೇ ಮಾತಾಡ್ಲಿಕತ್ತಿದ್ದಷ್ಟೇ. ಹ್ಞೂ, ಆಕೆ ಹಂಗೆ ಹೇಳ್ತಾಳ್ರಿ ನನಗೆ, ಆಕಿನ ಆಸ್ತಿ ತಿಂದಿನ ಮತ್ತ. ಅಯ್ಯಯ್ಯ, ಹಿಂಗ್ಯಾಕೆ ಮಾತಾಡ್ತೆ? ಮತ್ತೇನ್ರಿ ಮಾಮಿ, ಅದು ಮುಸ್ರಿ ಕಾಲಾಗೆ ಮನೆ ಜಗಳ ಆಗ್ಯದ, ನೀವೇ ಹೇಳಿದ್ರಿ ಮಾಮಿ ಇಬ್ರು ಚಂದಿರ್ರಿ ಅಂತೇಳಿ. ನಾ ಆಯ್ತು ಅಂತೇಳಿ ದಿನ ಕಸ ತುಂಬಲಿಕತ್ತೀನ್ರಿ ಮಾಮಿ. ಇವಾಗ ಎಷ್ಟು ಹೈರಾಣ ಆದರು ಅವ್ರಂದ್ರ ಮತ್ತೆ ಮುಸುರಿ ತಂದು ಪೂರ ಈಗಲೇ ಅದು ಗೇಟ್ ಒಳಗೆ ಹಾಕ್ಲಿಕತ್ತಾರೆ ಮಾಮಿ, ಕಂಪೌಂಡ್ ಒಳಗೆ ಚೆಲ್ಲಿಕತ್ತದ್ರಿ. ದಿನ ಬೆಳೆದ್ರ ನನಗೆ ಬ್ಯಾಸರ ಉಂಟದ್ರಿ ಮಾಮಿ ಈಗ. ಅಯ್ಯಯ್ಯ, ಮತ್ತೆ ಚಾಲು ಆಗ್ಯದ ಜಗಳ. ಇರ್ಲಿ ಬಿಡ್ರಿ ಮಾಮಿ, ಇಲ್ಲಿಗೆ ಮುಗಿಸ್ಬಿಡ್ರಿ ದಿನ, ಸಾಕಿನ ಜಗಳ ಆಡೋದ್ರಿ. ಹೋಗ್ಲಿ ಬಿಡ್ರಿ, ಏನೇನು ಮಾಡ್ಸೋಡ್ರಿ ಮತ್ತೆ ಅಡಿಗೆ? ಏನಿಲ್ರಿ, ಅದು ಪೂರಿ, ಖೀರ, ಚಪಾತಿ, ಅನ್ನ, ಸಾರು, ಒಂದು ಆಲೂಗಡ್ಡೆ ಪಲ್ಯ ಮಾಡಿಸಿದ್ರಿ ಅಷ್ಟೇ. ಅಯ್ಯಯ್ಯ, ಇಷ್ಟೇ ಮಾಡ ಅಡಿಗೆ? ದೊಡ್ಡ ತನಕಿಗೆ ಮನೆ ಶಾಂತಿ ಬೇರೆ ಇಟ್ಕೊಂಡಾಳ. ಏನು ಇದ್ದಿದ್ದು ಮಾಡ್ಯಾಳ ತಗೋರವ, ಏನು ಅಡಿಗೆ ದೊಡ್ಡ ಮಾತದ ಏನು. ಏನು ಕೊಟ್ಟಡ್ರಿ ಮತ್ತೆ ಆಯಾರಿ ನಿಮಗೆಲ್ಲ ಹೊಳ್ಳಿ? ಎಲ್ಲರಿಗೂ ಚಲೋ ಚಲೋ ಸೀರೆ ಮಾಡ್ಯಾರಿ ಮಾಮಿ, ಬಸ್ತವರಿ ಸೀರೆ. ನನಗೆ ಒಬ್ಬಾಕಿಗೆ ಬಿಟ್ಟಾಳಿಕೆ ಕರೆಯೋದು, ಇವರಿಗೆಲ್ಲ ಕರೆದು ಚಲೋ ಚಲೋ ಸೀರೆ ಮಾಡ್ಯಾಳ ನೋಡು. ಹ್ಞೂ, ಯಾಕ ಮೀನಾಕ್ಷಿ ಏನಾಯ್ತು ಆ ಕಡೆ ತಿರುಗಿದೆಲ್ಲ? ಏನಿಲ್ರಿ ಮಾಮಿ, ಏನಾಗಿಲ್ರಿ. ಅಂದಂಗ ಸೀರೆ ಚಂದವರಿ ಎಲ್ಲರದು? ಹಾ, ಮಸ್ತ್ ಅವರಿ ಮಾಮಿ, ಮಸ್ತ್ ಅವರಿ. ಎಲ್ಲರೂ ಇಲ್ಲೇ ಕಲ್ತೀರಿ, ಹೇಳಿ ಕಳಿಸ್ಬೇಕಿಲ್ಲ, ನಾನು ಬರ್ತಿದ್ದ ಅವಾಗೆ. ಮನಿ ಶಾಂತಿಯಾಗ ಗಡಬಡ ಇರ್ತೀರಂತ ಹೇಳಿಲ್ರಿ ಮಾಮಿ. ಬರ್ರಿ ಕೂಡ್ ಬರ್ರಿ. ಮುಗಿತೇನವ ಗೃಹ ಪ್ರವೇಶದ ಗಡಿಬಿಡಿ? ನೋಡಿ ಮಾಮಿ, ಮುಗೀತ್ ನೋಡ್ರಿ. ಸ್ವೀಟ್ ಅದೆಲ್ಲ ಉಳ್ದವ್ರಿ ಮಾಮಿ, ನಿಮ್ದು ಬೊಗಣಿ ಅದು ಕೊಡ್ರಿ, ಸಂಜೆ ಮುಂದೆ ಹಾಕಿ ಕಳಿಸ್ತೀನಿ ರೀ ಪಾರ್ಗಳ ಕೈಲಿ. ಆಯ್ತು ತಗೋರಿ ಮಾಮಿ, ಕಳಿಸ್ತೀವಿ ತಗೋರಿ. ಹುಡುಗರು ಬರ್ಲಿಲ್ಲ ಅಂದ್ರೆ ನಾವೇ ಬಂದು ಒಯ್ತೀವಿ ರೀ. ಹಾಂ ಹಾಂ, ಬಾಯ್ ತವ, ಬರ್ರಿ. ನೀವೇ ಬಂದ್ರೆ ಭಾಳ ಚಲೋ ಆಗ್ತದ. ಯಾವ್ದು ಚಲೋ ಅದ ಯಾವ್ದಿಲ್ಲ, ನಿಮಗೆ ಯಾವ್ದು ಬೇಕು ಬ್ಯಾಡೋ ನೋಡ್ಕೊಂಡು ಒಯ್ಲಿಕ್ಕೆ ಆಗ್ತದ. ಆಯ್ತಾಯ್ತು, ಬರ್ತೀವಿ ತಗೋರಿ ಮಾಮಿ. ಏನ್ರಿ ಮಾಮಿ, ಆರಿ ಎಲ್ಲ ತೆಗೆದ್ರಿ, ಯಾರ್ಯಾರು ಏನೇನು ಮಾಡ್ಯಾರ ಏನೇನಿಲ್ಲ ನೋಡಿದ್ರೇನು? ಯಾರ್ದು ನೋಡಿಲ್ಲವ, ನಿಮ್ದೇ ಮೂರು ಮಂದಿದು ತೆಗೆದಿಟ್ಟೀನಿ. ಬ್ಲೌಸ್ ಅದು ಹೊಲಿಯಕ್ಕೆ ಹಾಕ್ತೀನಿ, ಇನ್ನು ಭಜನೆ ಬರ್ತಾವಲ್ಲ ಹಾಕೊಳಿಕ್ ಆಗ್ತದ. ಅಲ್ರಿ ವೀಣಾ ಮಾಮಿ, ನಾ ಏನ್ ಮಾಡಿ ನಿಮಗೆ ಅಂತದು? ಎಲ್ಲರಿಗೂ ಹೇಳಿರಿ, ನನಗೆ ಹೇಳಾರ್ದಂಥದ್ದು ಏನಾಗ್ಯದ ನಿಮಗ? ಏನಾಗದ ಅಂತ ಹೇಳಿ ನಿನಗೆ ಗೊತ್ತದಲ್ಲ, ಮತ್ತೆ ನನಗೆ ಕೇಳ್ತಿ. ನಿನಗೆ ಸತಿ ಹೇಳ್ಬೇಕು ಕಸ ತುಂಬಿ ನಮ್ಮ ಮನೆ ಮುಂದೆ ಇಡಬಾರ ಅಂತೇಳಿ. ಮನೇನೆ ಅದ್ರ ಕಾಲ ಮಾಮಿ ಕೈಲಿ ನಾನು ಬುದ್ಧಿ ಹೇಳ್ಸಿನಿ, ಮತ್ತೆ ನೀ ಅದೇ ಕೆಲಸ ಮಾಡ್ಲಿತ್ತೀವಿ. ಏನ್ ಮನ್ಸು ಹೇಳಿದ್ದೀನಿ, ಒಂದೇ ವಿಷಯ ಇಟ್ಕೊಂಡು ಎಷ್ಟರ ಹಾಗೆ ಸಾಧಿಸ್ತಿ.
ನಾನು ನಿನಗೆ ಹೇಳೇನಿಲ್ಲ, ನಮ್ಮ ಕಂಪೌಂಡ್ ಬಲ್ಲಿ ನೀನು ಮುಸುರಿ ಚೆಲ್ಬೇಡ ಅಂತ ಹೇಳಿ? ಮತ್ತೆ ನೀನು ಸೊಸಿ ತಂದು ಇವತ್ತು ಮುಂಜಾನೆ ಚೆಲ್ಲಾಳಲ್ಲ. ಯಾರು ಹಾಕ್ಯಾರ ನೋಡಿದೇನ್ ನೀ? ನಾವು ನಿನ್ ಕಿರಿಕಿರಿ ಕಾಲಾಗ ಮುಸುರಿ ಚೆಲ್ಲದೆ ಬಿಟ್ಟಿವಿ. ಅದೆಲ್ಲ ಸೋಸಿ ಮಾಡಿ ನಾವು ಕಸದವ್ರಿಗೆ ಹಾಕ್ಲಿತ್ತೀವಿ. ನೋಡ್ಲಿತ್ತಿ ನಾನು ನೀ ಕಸ ಹಾಕೋದು ಯಾರು ಚೆಲ್ತಾರ ಮತ್ತೆ ನಮ್ಮನೆ ಮುಂದೆ? ಹಾಕ್ದವ್ರ ಕೈಗೆ ಲಕ್ವಾ ಹೊಡಿಲಿ. ಯಾರು ಹಾಕಿರ್ತಾರ ಅವ್ರಿಗೆ ಹತ್ತದ. ಹಾ, ಹೊಡೀರಿ ಹೊಡೀರಿ, ಹಾಕ್ದವ್ರಿಗೆ ಗೊತ್ತಾಗ್ತದ. ಯಾರು ಹಾಕ್ಯಾರ ಅವ್ರಿಗೆ ಹೊಡಿತತ್ತೋ. ಏ ಮೀನಾಕ್ಷಿ, ಎಷ್ಟು ಜಗಳ ಆಡ್ಲಿಕತ್ತಿದೆ ಹಂಗ್ಯಾಕ ಮಾಯಿ ಕಡಿ? ನೋಡ್ರಿ ಮಾಮಿ, ಮತ್ ನನಗೆ ಹೆಂಗ್ ಮಾತಾಡ್ತಾಳ, ಅದು ಹೊಡಿಲಿ ಇದು ಹೊಡಿಲಿ ಅಂತ. ನಾ ಎಲ್ಲ ನೋಡೀನ್ರಿ ಮಾಮಿ, ಇವ್ರ ಸೊಸಿನೇ ಮುಸುರಿ ಚೆಲ್ಲಿಕ್ ಹೋದೋಡ್ರಿ. ಅದು ದೂರ ಚೆಲ್ಬೇಕಂತ ಕೈ ಮಾಡಿದೋಡ್ರಿ, ಅದು ಇಲ್ಲೇ ಬಿದ್ದು ಬಿಟ್ಟದ್ರಿ. ತಮ್ಮ ಕಂಪೌಂಡ್ನಾಗ ತಾವೇ ಮುಸುರಿ ಚೆಲ್ಕೊಂಡು ನಮಗ್ ಬೈಲಿತ್ತಾರ, ನಾವೇ ಬೈಸ್ಕೊಂಬ್ರಿ ಮಾಮಿ. ಅಂದ್ರೆ ನಾನು ಸೊಸಿಗಂತ ನೀ ಅದು ಹೊಡಿಲಿ ಇದು ಹೊಡಿಲಿ ಅಂತ. ಆ ಬಾಳ ಬದುಕಪ್ಪೋರಿ ಅದಕ್ಕೆ ಯಾಕ ನಂದು ನಿಂದು ನಡವರ್ಕ? ಮತ್ತೆ ಗೊತ್ತಿರ್ಲಾರ್ದೆ ನೀ ಯಾಕಂದಿ ಮತ್ತೆ ನೀನೇ ಹೋಗಿ ಚೆಲ್ಲಿದ್ ಮುಸುರಿಯಲ್ಲಿ ಅಂತ ನೋಡ್ ಮಾತಾಡ್ಬೇಕಿತ್ತು ನೀ. ಏ ಬಿಡ್ತೀನಿ ತಡಿ, ನನ್ನ ಸೊಸಿ ಫೋನ್ ಮಾಡಿ ಯಾರು ಚೆಲ್ಲಾರ ಅದು ಮುಸುರಿ ಅಂತ. ಹಲೋ ಹಲೋ ಸರಿತಾ, ಕೇಳಿಸ್ಲಿಕ್ಕತ್ತದಿಲ್ಲ? ಇವತ್ತು ಕಂಪೌಂಡ್ನ ಮುಸುರಿ ನೀನೇ ಚೆಲ್ಲಿದಂತಲ್ಲ, ಈಕಿ ಬಡ್ಕೊಳಿಗತ್ತ ವೀಣಾಬಾಯಿ ನಾ ಚೆಲ್ಲಿಲ್ಲ ಅಂತ ಹೇಳಿ. ಚೆಲ್ಲಿಲ್ಲ ನೀ? ಸುಳ್ಳು ಹೇಳ್ತಾಳ ಈಕಿ, ನನಗೆ ಗೊತ್ತದ ಎಲ್ಲ. ಹೌದು ಹೌದು, ಹಾ ಹೌದೌದು, ಈಕಿನೇ ಮಾಡ್ತಾಳ ಎಲ್ಲ ಕೆಲಸ, ಮತ್ ನಮ್ಮ ಮೇಲೆ ಹಾಕ್ತಾಳ. ಫಂಕ್ಷನ್ ಪೂರಿಗಳು ಬಿದ್ದಾವಿಲ್ಲ? ಹ್ಞೂ ಬಿದ್ದಿರ್ತಾವ. ಮತ್ತ ಎಲಿಗಳು, ಬಾಳೆ ಎಲಿ, ಅದು ಇದು ನಮ್ಮನೆಗೆ ಉಂಡೆ ನಾವು ಎಲಿ ಬೆಳಕಿ ಈಕಿಂದ ಯಾವ ಎಲ್ಲ. ಆಯ್ತಾಯ್ತು ಇಡು, ಈಕಿ ಇಲ್ಲೇ ಹಾ ಮಾಡ್ತೀನಿ ತಡೀಕಿ. ಮಾಡೋದೆಲ್ಲ ಮಾಡಿ ಸುಳ್ಳು ಬೇರೆ ಹೇಳ್ತಿ. ಬಾಳೆ ಎಲಿ ಎಲ್ಲಿಂದ ಬಂದು ಮತ್ತೆ ನಮ್ಮನೆ ಮುಂದೆ? ನಿನ್ ಮನೆ ಫಂಕ್ಷನ್ ಅದ, ನಮ್ಮನೆ ಮುಂದೆ ಬಂದ್ಬಿಡ್ತಾವೇನೋ? ಏ ಅವ್ವ ತಾಯಿ, ಎಷ್ಟು ದೊಡ್ಡದು ಮಾಡ್ಲಿಕತ್ತಿದೆ ನಮ್ಮವ್ವ. ಹೋಗಿ ಎಲ್ಲ ಕಸ ಬಳ್ದು ತೆಗಿತೀನಿ ತಗೋ, ಅಂತ ಪರಿ ಯಾಕೆ ಒದ್ರಕೊಳ್ಳಿಕತ್ತಿದಿ? ಹಂಗ ಬಾ ಸೀದಾ ಹಾದಿ. ಹೋಗ್ ಬರ್ತೀನಿ ಸುಶೀಲಾ ಮಾಮಿನ. ಇನ್ ಮುಂದೆ ಆಕಿ ನಾನು ಕರೆಯೋದು ಬ್ಯಾಡ್ರಿ ಫಂಕ್ಷನ್ಕ, ಆಕಿಗೆ ನಾ ಕರೆಯಂಗಿಲ್ರಿ ಮಾಮಿ. ಮುಗಿತ್ರಿ ಇದು ಇಲ್ಲಿಗೆ ರಿಲೇಷನ್ ರೀ. ಯಾವ ಓಣ್ಯಾಗಿಲ್ಲ ಒಟ್ಟಾರ್ದಾಗಿಲ್ರಿ ಮಾಮಿ. ಅಯ್ಯಯ್ಯ ನಿಂದ್ರ, ಹಂಗ್ಯಾಕ್ ಮಾಡ್ಲಿಕತ್ತಿದಿ? ನಿಂದ್ರ ಒಂದ್ ಸ್ವಲ್ಪ. ಇಲ್ರಿ ಮಾಮಿ, ನಾ ಹೋಗ್ ಬರ್ತೀನಿ ರೀ. ಹೋರಿ ಹೋರಿ, ನೀವು ಒಬ್ಬರೇ ಇಲ್ರಿ ಇಲ್ಲಿ ಓಣ್ಯಾಗ. ನೋಡಿದ್ರಿಲ್ರಿ ಮಾಮಿ, ನಿಮ್ಮದ್ರೆ ಹ್ಯಾಂಗ್ ಮಾತಾಡ್ತಾರ ಅಂತ ಹೇಳಿ.
ಏನ್ರಿ ಮಾಮಿ, ನೀವು ಹ್ಯಾಂಗೆ ಮಾತಾಡಿದ್ರಲ್ಲ ಪಾಪ ಅವ್ರಿಗೆ.
ಹ್ಯಾಂಗ್ ಮಾತಾಡೇನೆ? ಅಂತವ್ರಿಗೆ ಹಂಗೆ ಮಾತಾಡ್ಬೇಕು. ನೋಡಿ ಹ್ಯಾಂಗ ಅಂತ ಸುಮ್ಮನೆ ಚಲ್ಲಾರ್ದೇನೆ ಚಲ್ಲಿವ್ ಅಂತೇಳಿ.
ಹೋಗಿರ್ಬೇಕು ಬಿಡ್ರಿ ಮಾಮಿ, ಗಾಳಿ ಗಾಳಿ ಫಂಕ್ಷನ್ ಮೇಲೆ ಹೋಗಿರ್ತಾವ. ಸ್ವಲ್ಪ ನೋಡಿ ನೀವು ಕಸ ಗಿಸ ಬಾಳ್ಕೊಂಡು ಅದ್ರಾಗೆ ತುಂಬಿದ್ರಂದ್ರೆ ಚಂದ ಆಗ್ತಿತ್ತು.
ಎಲ್ಲ ನೋಡಿ ನೋಡಿ ನಿನ್ನೆನೆ ತುಂಬಿ ಬೇವ, ಒಂದು ಎರಡು ಹೆಚ್ಚ ಕಡಿಮೆ ಆಗಿರ್ತಾವ. ಹಂಗಂದ್ರೆ ಹೆಂಗ?
ಕೂಡ್ರಿ, ನಾನು ಸ್ವಲ್ಪ ಚಾ ತೊಗೊಂಬರ್ತೀನಿ ಹೊಸ ಮಂದಿಗೆ ಬಿಸಿ ಬಿಸಿ. ಬ್ಯಾಡ್ರಿ ಮಾಮಿ, ಕೂಡ್ರಿ, ಎಲ್ಲ ಹೈರಾಣ ಆಗ್ತೀರಿ ಸುಮ್ಮನೆ, ಕೂಡ್ರಿ ಮಾಮಿ.
ಏನಾಗಲ್ಲ, ತರ್ತೀನಿ ನಿಂದರು. ನೋಡಿದಿಲ್ರಿ ಮಾಮಿ, ಇವ್ರನ್ನು ಹೆಂಗ್ ಮಾತಾಡ್ತಾರ್ರಿ, ಸುಶೀಲಾ ಮಾಮಿನ ಅವ್ರ ಕಡೆಯಿಂದ ಮಾತಾಡ್ತಾರ್ರಿ.
ಹೌದು ಹೌದು, ನೋಡ್ದವ, ಅವ್ರನ್ನೂ ಹಾಗೆ ಮಾಡ್ಲಿಕತ್ತಾರ ನೋಡ್ರಿ. ಯಾವತ್ತು ತಪ್ಪ ಯಾವತ್ತು ಸರಿ ಅಂತ ಹಿರಿಯರಾಗಿ ನಿರ್ಣಯ ಮಾಡೋದು ಬಿಟ್ಟು ಅವ್ರು ನಿನಗೆ ಬಂದು ಬೈಲಿಕತ್ತಾರ ನೋಡು.
ರೀ ಮಾಮಿ, ನಿನ್ನ ಓಣ್ಯಾಗಿನವ್ರು ಇದ್ದೀರ ಅಂತೇಳಿ ಚಂದ ಚಂದ ಸೀರೆಗಳು ಕೊಟ್ಟಿನ್ರಿ ನಾ. ಮಾಮಿ ಅದರ ನೆನ್ಪಿಟ್ಕೊಂಡು ಸ್ವಲ್ಪ ಸಪೋರ್ಟ್ ಮಾಡ್ಬೇಕಿಲ್ರಿ ನನಗೆ?
ಏ ಆಕೆ ಅದು ಕೊಟ್ಟಾಳ ಏನು ಸೀರೆ? ನಾ ಎಲ್ಲಿ ಪ್ರೀತಿಲಿಂದ ಕೊಟ್ಟಾಳ ಅಂತ ತಿಳ್ಕೊಂಡಿದ್ನಲ್ಲವ.
ತಗೋರೆ ಕುಡಿಗಳ ಚಾ ಕುಡಿ ಬರ್ರಿ ಬಿಸಿ ಬಿಸಿದು. ಏನ್ ಚಾ ಬ್ಯಾಡ್ರಿ ಮಾಮಿ, ನಾ ಹೋಗಿ ಬರ್ತೀನಿ ರೀ. ಅಯ್ಯೋ ತಾಯಿ, ಈಕಿಗೇನಾಯ್ತು ಮತ್ತೆ? ಯಾಕಂತ ಬರೀ ಬುಸುಕನೆ ಎದ್ದೋದ್ಲಲ್ಲ?
ಏನಿಲ್ರಿ ಮಾಮಿ, ನೀವು ಮೀನಾಕ್ಷಿ ಮಾಮಿ ವಹಿಸ್ಕೊಂಡು ಮಾತಾದ್ರಿ ಅಲ್ಲ, ಅದಕ್ಕೆ ಸಿಟ್ಟು ಬಂತ್ರಿ ಅವರಿಗೆ. ಚಲೋ ಚಲೋ ಸೀರೆ ಮಾಡಿರಿ, ಅದು ಅಭಿಮಾನಕ್ರೆ ಮಾಮಿ ನಂಗೆ ಸಪೋರ್ಟ್ ಮಾಡಿ ಮಾತಾಡಬೇಕು ಇಲ್ಲ ಅಂತಂದ್ ನೋಡ್ರಿ. ಅವೇನು ಭಾಳ ಕಮ್ಮಗನ್ ಸೀರೆ ಮಾಡ್ಯಾಳ, ಮೀನ ಹಿಡಿಯವು ಜಾಳಿ ಆಗ್ಯಾವ, ನೀವೆಲ್ಲ ತೆಗೆದು ನೋಡಿರೇನು? ಏನು ಅಂತ ಸೀರೆ ಮಾಡ್ಯಾರ? ಮತ್ತೆ ಏನು ದೊಡ್ಡ ಸಂಖ್ಯೆಲಿ ಏನು ಚಲೋ ಚಲೋ ಸೀರೆ ಮಾಡ್ಯಾನ ಅಂತ ಹೇಳಿಕತ್ತಿರಲ್ರಿಪ್ಪ. ಮತ್ತೆ ಮೀನಾಕ್ಷಿ ನಾ ಅವತ್ತು ಹೇಳಿ ಹಿಡಿದು ತಾನೇ ತಾನೇ ಕಸ ಬಳ್ಕೊಂಡು ತನ್ನ ಬಕೆಟ್ನ ಹಾಕೊಳ್ಳಿಕತ್ತಾಳ. ಇಕ್ಕಿ ಈಕಿನ ಸೊಸಿ ಏನು ಕಡಿಮೆ ಅಂತ ತಿಳ್ಕೊಂಡಿದ್ದೇನು? ಬೇಕು ಬೇಕಂತ ಪಾಪ ಅವ್ ಎರಡು ಅತ್ತಿ ಸೊಸಿ ಮೇಲೆ ಜಗಳಕ್ಕೆ ಹೊಂಟಾರ ಇವ್ರೇ. ಎದ್ರ ಸಲಕ್ ರೀ ಮಾಮಿ ಇದು ಸುಮ್ ಸುಮ್ಮನೆ ಒಬ್ಬರ ಮ್ಯಾಲ ಹೋಗೋದು? ಇದು ಸುಮ್ಮನೆ ಕಾಲ್ ಕೆದ್ರಿ ಜಗಳ ತೆಗೆದಲ್ರಿ ಮಾಮಿ.
ಹೌದು ಹೌದು, ಮತ್ತ ಮೀನಾಕ್ಷಿಗೆ ಎಷ್ಟು ಮನ್ಸಿಗೆ ಹತ್ತದ. ಆ ಮೂಲಿ ಮನೆ ಶಾಂತಕಗ ಅದೆಲ್ಲ ಭಜನಿಗೆ ಸತ್ಯ ಕರೆಯಂಗಿಲ್ಲ, ಒಂದು ಅರ್ಶನಾಗ ಕುಂಕುನು ಕರೆಯಂಗಿಲ್ಲ. ಈಗಂದ್ರ ಮನೆ ಶಾಂತಿಗೆ ಅವರಿಗೆಲ್ಲ ಹೇಳಿ ಚಲೋ ಸೀರೆ ಮಾಡಿ ಕಳ್ಸ್ಯಾಳ ಪಾಪ. ಮೀನಾಕ್ಷಿ ಮನ್ಸಿಗೆ ಹತ್ತಂಗಿಲ್ಲ. ಅಯ್ಯಯ್ಯ ತಾಯಿ,
ಹಿಂಗೆಲ್ಲ ನಡ್ದವ್ರಿ ಮಾಮಿ ಒಳಗ, ನಮಗೆ ಗೊತ್ತೇ ಆಗಿಲ್ಲಲ್ರಿ ಮಾಮಿ ಇದೆಲ್ಲ.
ಹುಚ್ಚುಗಳಿದ್ದಂಗೆ ಇದ್ದೀರಿ ನೀವು, ನಿಮಗೇನು ಗೊತ್ತಾಗಂಗಿಲ್ಲ. ಮನೆ ಬಿಟ್ಟು ಹೊರಗೆ ಬಂದ್ರೆ ಗೊತ್ತಾಗ್ಬೇಕಲ್ಲ ನಿಮ್ಮಿಬ್ಬರಿಗೂ. ಮೀನಾಕ್ಷಿ ನೋಡ್ಯಾಳ ಅಂದ್ಲು ನನಗೆ, ಹಿಂಗ್ರಿ ಮಾಮಿಗೆ ಹಿಂಗೆ ಹಿಂಗೆಲ್ಲ ಮಾಡ್ಲಿಕತ್ತಾಳ ನೋಡ್ರಿ, ಹೆಂಗ್ರಿ ಮುಂದ ಅಂತ ಅಲ್ಲಿಕತ್ತೋಡ್ರಿ. ನಾ ಅಂದೆ, ಹೋಲ್ ಬಿಡ ಕೊಡಿ, ಅದ್ರದ್ದೇನು ತಲೆ ಕೆಡ್ಸ್ಕೊಂಡಿದ್ದಿ ನೀನು, ಕರೆದ್ರ ಬಾ, ಇಲ್ಲಂದ್ರೆ ಇಲ್ಲ, ಅದ್ರಾಗ ಏನದ.
ಅದನ್ನು ಖರೆ ಅದರಿಪ್ಪ. ಯಾಕೋ ಈ ಜಗಳ ಭಾಳ ದೊಡ್ಡದೇ ಆಗಂಗೆ ಕಾಣಿಸ್ತಿದ್ರಿ ಮಾಮಿ.
ಮುಂದುವರ್ಸೋದು ದೊಡ್ಡದೇ ಆಗ್ತದ, ಮತ್ತ ಏನು ಮಾಡ್ಬೇಕು? ನಡ್ರಿ ಮಾಮಿ, ಹಂಗಂದ್ರ ಹೋಗಿ ಬರಾಮು.
ನಡ್ರಿ ನಡ್ರಿ, ಬೋಳತೈತ್ರಿ ಬಂದು ನಾವು ಹೋಗಿ ಬರಮ್ ನಡ್ರಿ.
Thanks ರೀ ಮಾಮಿ, ಬಿಸಿ ಬಿಸಿ ಚಾ ಮಾಡಿಕೊಟ್ರಿ. ಅಯ್ಯೋ ಕುಡಿಗಳೇ, ಅದಕ್ಕೆ ಯಾಕ್ರಿ ಸಣ್ಣ ಪರಗಳಂಗ <laughs> ಅಲ್ಲೇ, ಅದಕ್ಕೆ ಯಾಕ್ರಿ thanks ಅದು? ಬಂದಿದ್ದ ಮನೆಗೆ ಒಂದು ಕಪ್ ಚಾ ಕೊಟ್ರಿ, ಕೈ ಸವಿತಾ.
ಹೋಗಿ ಬರ್ತೀವ್ರಿ ಮಾಮಿ. ಮೀನಾಕ್ಷಿ ಮಾಮಿಗೆ ಸ್ವಲ್ಪ ಸಮಾಧಾನ ಹೇಳ್ರಿ ನೀವೇ ಫೋನ್ ಮಾಡಿ.
ಹಾಂ ವಾ, ಮಾಡ್ತೀನಿ 8ಕ್ಕೆ ಹಂಗೆ. ಈಗ ಆಕಿ ಸಿಟ್ನಾಗ ಹೋಗ್ಯಾಳ, ಏನು ಮಾತಾಡಂಗಿಲ್ಲ ಆಕಿ ನನ್ನ ಜೊತೆಗೆ.
ಹಾಂ ಆಯ್ತು ರೀ ಮಾಮಿ, ಮಾತಾಡಿ ಏನಂದಾರ ಅನ್ನೋದು ನನಗೂ ಸ್ವಲ್ಪ ಫೋನ್ ಮಾಡಿ ಹೇಳ್ಬಿಡ್ರಿ, ಯಾಕೋ ಸಮಾಧಾನ ಇಲ್ರಿ ನನಗೂ.
ಆಯ್ತು ಆಯ್ತು, ಹೇಳ್ತೀನಿ ತಗೋವ, ಹೋಗಿ ಬರ್ರಿ.